Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಸೂಪರಾಗಿ, ಸಖತ್ತಾಗಿ, ಖುಷಿ ಖುಷಿಯಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ಏನು ವಿಡಿಯೋ ಇವತ್ತು ಅಂದರೆ, ಇವಾಗ ಹಳ್ಳಿ ಕಡೆ ಎಲ್ಲ ರೈತರುಗಳು ಟೊಮೊಟೊ ಸೊಸಿ ಮತ್ತು ಬದನೆ ಸೊಸಿ, ಮೆಣಸಿನ ಸೊಸಿ ಈ ಥರ ಎಲ್ಲ ತಂದು ಹಾಕ್ತಾರೆ ಅಲ್ವಾ? ನರ್ಸರಿ ಫಾರಮ್ಗಳು ಇರ್ತವಲ್ವ, ಅಲ್ಲಿಂದನೇ ಅವ್ರು ತಂದು ಹಾಕೋದು. ಅದೇ ಥರ ನಮ್ಮದು ಒಂದು ನರ್ಸರಿ ಫಾರಮ್ ಇದೆ, ನಿಮಗೂ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಇಲ್ಲಿ ಕಾಣಿಸ್ತಿದೆಯಲ್ಲ ಗ್ರೀನ್ ಕಲರ್, ಅದು ಆ ಥರ ನರ್ಸರಲ್ಲಿ ಯಾವ ಥರ ಸೊಸಿನ ಮಾಡ್ತಾರೆ ಅಂತ. ಯಾಕೆಂದರೆ ನಾವು ಆ ಥರ ಸೊಸಿ ಮಾಡಿನೇ ರೈತ್ರಿಗೆ ಕೊಡೋದು. ಯಾವ ಥರ ಸೊಸಿ ಮಾಡೋದು ಅಂತ ನಿಮಗೆ ಇವತ್ತು ತೋರಿಸ್ಬೇಕು ಅಂತ ಬಂದಿದ್ದೀನಿ. ಏನಾದರೂ ಅಲ್ಪ ಸ್ವಲ್ಪ ಐಡಿಯಾ ಅಥವಾ ಯೂಸ್ ಆಗುತ್ತೆ ಅಂತ ಅನ್ನೋದಾದರೆ ಈ ವಿಡಿಯೋ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿವ್ರಂತೆ. ಬನ್ನಿ, ಹೇಗೆ ಆ ಸೊಸಿನ ಅವರು ಮಾಡಿಕೊಡ್ತಾರೆ ಅಥವಾ ನಾವು ಮಾಡಿ ರೈತ್ರಿಗೆ ಕೊಡ್ತೀವಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ.
ಮೊದಲಿಗೆ ಈ ಥರ ಗೊಬ್ಬರ ಬರುತ್ತೆ, ನಾವು ತರಬೇಕು. ಈ ಗೊಬ್ಬರನ ಯಾವ ಥರ ಮಾಡ್ತಾರೆ ಅಂದರೆ, ತೆಂಗಿನಕಾಯ್ದು ನಾರು ಬರುತ್ತೆ ಅಲ್ವಾ, ಆ ನಾರಿಂದನ ಈ ಗೊಬ್ಬರನ ರೆಡಿ ಮಾಡ್ತಾರೆ. ನಾವು ಫ್ಯಾಕ್ಟ್ರಿಗೆ ಹೋಗಿ ಗೊಬ್ಬರನ ತರ್ತೀವಿ. ಮತ್ತು ತಂದಿಟ್ಕೊಂಡು ತುಂಬ ದಿನ ಆಗಿದ್ದರೆ ಸ್ವಲ್ಪ ಡ್ರೈ ಆಗಿರುತ್ತೆ, ಅದಕ್ಕೋಸ್ಕರ ಅಪ್ಪ ನೀರು ಹಾಕ್ಕೊಳ್ತಿದ್ದಾರೆ. ಮತ್ತು ಇಲ್ಲಿ ಆಲ್ರೆಡಿ ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ದಾರೆ. ನಿಮಗೆ ಯಾವ ರೀತಿ ಅದನ್ನು ಮಾಡೋದು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ಆ ಥರ ಒಂದು ಕ್ರೇಟ್ನ ತೊಗೊಂಡು, ಖಾಲಿ ಕ್ರೇಟ್, ನಿಮಗೆ ಕ್ರೇಟ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಆ ಥರ ಒಂದು ಕ್ರೇಟ್ನ ತೊಗೊಂಡು ಗೊಬ್ಬರನ ಸ್ವಲ್ಪ ಹಾಕಿ ನೋಡಿ ಹಾಕೋಬೇಕು. ಆಮೇಲೆ ಮತ್ತೆ ಗೊಬ್ಬರ ಹಾಕಬೇಕಾಗುತ್ತೆ. ಮತ್ತೆ ಆ ಥರ ಖಾಲಿ ಕ್ರೇಟ್ನ ತೊಗೊಂಡು ಪ್ರೆಸ್ ಮಾಡಿ ಆ ಥರ ರೆಡಿ ಮಾಡಿದ್ರೆ ಅದು ಹೋಲಾಗುತ್ತೆ. ನೋಡಿ, ಆ ಥರ ಆಗುತ್ತೆ. ಮತ್ತು ಇಲ್ಲಿ ಆಲ್ರೆಡಿ ನಮ್ಮಪ್ಪ ಬೀಜ ಎಲ್ಲ ತಂದು ಇಟ್ಕೊಂಡಿದ್ದಾರೆ. ಯಾವ್ಯಾವ ಇದ್ದಾವೆ ಅಂತ ನೋಡೋಣ ಬನ್ನಿ. ಯಾವುದಿದು? ಬದನೆ ಬೀಜ. ನೋಡಿ, ರೇಟ್ ನೋಡಿ, ರೇಟ್ ಎಷ್ಟಿದೆ ಅಂತ. ಸ್ವಲ್ಪನೇ ಇರ್ತವೆ, ಆದರೆ ರೇಟ್ ಮಾತ್ರ ಜಾಸ್ತಿ. ಮತ್ತು ಇದು ಟೊಮೊಟೊ ಸಾವೋ ಅಂತ, ಹೈಬ್ರಿಡ್ ಸೀಡ್ ಅಂತ. ನೋಡಿ, ಇದು 8 ಗ್ರಾಮ್ ಇದೆ, 1450 ರೂಪಾಯಿ ಇದೆ. ಅಷ್ಟೊಂದಿದೆ ನೋಡಿ ಅದು ರೇಟು. ಮತ್ತು ಇಲ್ಲಿ ಮೆಣಸಿನ ಬೀಜ, ಮೆಣಸಿನ್ಕಾಯಿ ಬಿಡ್ತೇವಲ್ವ, ಈ ಥರನೂ ಸೊಸೆ ಎಲ್ಲ ಮಾಡಿಕೊಡ್ತೀವಿ ನಾವು. ಯಾವ್ದು ಹೇಳಿದ್ರು ಮಾಡಿಕೊಡ್ತೀವಿ. ಈಗ ಅಡ್ಲು ಗಿಡ ಬರುತ್ತೆ ಅಲ್ವ ಅದು, ಮತ್ತು ಆಗ್ಲು ಗಿಡ, ಇದೆಲ್ಲದು ಮಾಡಿಕೊಡ್ತೀವಿ ನಾವು. ಮತ್ತು ಹೀರೆ ಗಿಡ, ಈ ಥರದ್ದು ಎಲ್ಲದನ್ನು ಮಾಡ್ತೀವಿ. ಮತ್ತು ಇದು ಏನೋ ಔಷಧಿ ಅನಿಸುತ್ತೆ, ಅದು ನನಗೆ ಗೊತ್ತಿಲ್ಲ, ಅದನ್ನು ತಂದಿದ್ದಾರೆ ನಮ್ಮಪ್ಪ.
ಮತ್ತು ಬನ್ನಿ ಇವಾಗ ಬದನೆ ಸೊಸಿ ಮತ್ತು ಟೊಮೊಟೊ ಬೀಜ, ಮೆಣಸಿನ ಬೀಜ ಇವನ್ನೆಲ್ಲ ಬಿಡೋಕ್ಕೆ ಕೂತ್ಕೊಳ್ಳೋಣ. ಎಷ್ಟೊತ್ತಾಗುತ್ತೆ ಅಂತ ನೋಡಬೇಕು. ಮತ್ತು ಇಲ್ಲಿ ಇವಾಗ ಒಂದು ಮದುವೆದು ಕಾರ್ಡ್ ಬರುತ್ತೆ ಅಲ್ವಾ, ಆ ಕಾರ್ಡ್ ತೊಗೊಂಡ್ರೆ ಈಸಿಯಾಗಿ ಬೀಜನ ನಾವು ಎಳೆದು ಎಳೆದು ಹಾಕ್ಬೋದು. ನೋಡಿ ಎಷ್ಟು ಸಣ್ಣ ಇರುತ್ತೆ ಅಂದರೆ ಸಿಕ್ಕಾಪಟ್ಟೆ ಸಣ್ಣ ಇರುತ್ತೆ ಅದು ಬೀಜ, ಕೈಗೆ ಸಿಗಲ್ಲ ಆ ಥರ ಇರುತ್ತೆ ಅದು ಟೊಮೊಟೊ ಬೀಜ. ನೋಡಿ ಅದು ಎಲ್ಲ ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ. ನಾವು ಅದನ್ನು ಕೈಯಿಂದ ಆ ಥರ ಒಡ್ಕೋಬೇಕು ಮೊದಲು, ಇಲ್ಲಾಂದರೆ ಎರಡೆರಡು ಮೂರು ಮೂರು ಬೀಜ ಬಿದ್ದುಬಿಡ್ತವೆ, ನಮಗೆ ಲಾಸ್ ಆಗೋದು. ಅದಕ್ಕೋಸ್ಕರ ಮೊದಲೇ ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಒಬ್ಬಳೇ ಕೈಲಿ ಮೊಬೈಲ್ ಇಟ್ಕೊಂಡು ರೆಕಾರ್ಡ್ ಮಾಡ್ತಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತೈತೆ. ನೋಡಿ ಈ ಥರ ಒಂದೊಂದೇ ಬೀಜ ಉದುರಿಸ್ತಾ ಹೋಗಬೇಕು. ನೋಡಿ ಒಂದೊಂದೇ ಅಂದರೆ ನಮಗೆ ಅಭ್ಯಾಸ ಆಗಿರೋದ್ರಿಂದ ನಮಗೇನು ಅಷ್ಟು ಕಷ್ಟ ಅನಿಸಲ್ಲ. ಹೊಸ್ದಾಗಿ ಯಾರಾದ್ರೂ ಆ ಥರ ಟೊಮೊಟೊ ಬೀಜ ಬಿಡೋಕೆ ಹೋದರೆ ನಿಜವಾಗ್ಲೂ ಅವರಿಗೆ ರಿಸ್ಕು, ಕಷ್ಟ, ಯಾಕೆ ಬೇಕಪ್ಪ ಅಂತ ಅನಿಸುತ್ತೆ. ನಮಗೇನು ಆ ಥರ ಅನಿಸಲ್ಲ, ಯಾಕೆಂದರೆ ನಮ್ಗೆ ಆಗಲೇ ಅಭ್ಯಾಸ ಆಗೈತೆ. ಆಮೇಲೆ ಇನ್ನೊಂದೇನು ಅಂದರೆ ನಾವು ಮೊದಲೇ ಸೊಸಿನ ರೆಡಿ ಮಾಡ್ಕೊಂಡಿರಲ್ಲ. ಏನಕ್ಕೆ ಅಂದರೆ ನಮಗೆ ಲಾಸ್ ಆಗುತ್ತೆ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡು ಮತ್ತು ಯಾರೋ ಬಂದು ತಗೊಂಡು ಹೋಗಲಿಲ್ಲ ಅಂದರೆ ನಮಗೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಅವ್ರು ಹೇಳಿ ಆರ್ಡ್ರ್ ಕೊಟ್ಟು ಅಡ್ವಾನ್ಸ್ ಕೊಟ್ಟು ಹೋದರೆ ಮಾತ್ರ ನಾವು ಬಿಡೋದು, ನಮಗೆ ಲಾಸ್ ಆಗಬಾರ್ದು ಅಲ್ವಾ. ಅದಕ್ಕೆ ನೋಡಿ ಆ ಬೀಜ ಕಣ್ಣಿಗೆ ಕಾಣಿಸಲ್ಲ, ಮತ್ತು ಯಾವುದ್ರಲ್ಲೋ ಎರಡೆರಡು ಬಿದ್ದಿದ್ದು ಅವನ್ನ ನಾನು ತೆಗ್ದು ಹಾಕೋತಾ ಇದ್ದೀನಿ. ನೋಡಿ ಆ ಥರ ತೆಗೆದು ಆ ಥರ ಕ್ರಾಸಾಗಿಡಬೇಕು. ಏನಕ್ಕೆ ಅಂದರೆ ಒಂದ್ರ ಮೇಲೆ ಒಂದು ಇಟ್ಟರೆ ಬೀಜ ಅಂಟ್ಕೊತವೆ, ಅದಕ್ಕೋಸ್ಕರ. ಮತ್ತು ನೋಡಿ ಇಲ್ಲಿ ನಾವು ಬೀಜ ಹಾಕಿರ್ತೀವಲ್ವ, ಅದನ್ನು ಮತ್ತೆ ತೊಗೊಂಡು ಆ ಕ್ರೇಟನ್ನು ಆ ಥರ ಮೇಲೆ ಗೊಬ್ಬರದಿಂದ ಮುಚ್ಚಬೇಕು ನಾವು ಮತ್ತೊಂದು ಸಲ. ನಮ್ಮಪ್ಪ ಎಲ್ಲ ಮುಚ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ. ಆ ಥರ ಗೊಬ್ಬರ ತೊಗೊಂಡು ಮತ್ತೊಂದು ಸಲ ಅದ್ರ ಮೇಲೆ ನಾವು ಮುಚ್ಚಬೇಕು. ತುಂಬ ಜಾಸ್ತಿ ಬಿಡೋದಾದರೆ ಆಳನ್ನ ಇಕ್ಕೋತೀವಿ, ಸ್ವಲ್ಪ ಸ್ವಲ್ಪ ಆದರೆ ನಾವೇ ಬಿಟ್ಕೋತೀವಿ. ನೋಡಿ ಎಷ್ಟೊಂದು ಬಿಟ್ಟಿದ್ದೀವಿ. ಎಷ್ಟು ಅಂದರೆ 4000 ಟೊಮೊಟೊ ಸೊಸಿ, ಟೊಮೊಟೊ ಬೀಜ, 2000 ಬದನೆ ಬೀಜ, ಮತ್ತು 2000ನ 3000ನ ಮೆಣಸಿನ ಬೀಜನೇನೋ ಬಿಟ್ಟಿದ್ದೀವಿ. ನೋಡಿ ಇದು ಬದನೆ ಬೀಜ, ಅವು ಅಷ್ಟೇ ಫುಲ್ಲು ಸಣ್ಣ ಇರುತ್ತೆ. ಈ ಹೊಸ್ದಾಗಿ ಬಿಡೋರ್ಗಂತೂ <laughs> ಅವ್ರಿಗೆ ನಿಜವಾಗ್ಲೂ ಆಗಲ್ಲ, ಸ್ವಲ್ಪ ಅಭ್ಯಾಸ ಆಗೋವರೆಗೂ.
ನೋಡ್ಕೊಂಡು ಬಿಡಬೇಕು. ಅವ್ರು ನಿಧಾನ ಮಾಡ್ತಾರೆ, ಏನಕ್ಕೆ ನಮಗೆ ಅಂದರೆ ಅಭ್ಯಾಸ ಆಗೈತಲ್ವ, ನಾವು ಬೇಗ ಬೇಗ ಬಿಡ್ತೀವಿ. ಅವ್ರು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾರೆ, ಅಡ್ಜಸ್ಟ್ ಮಾಡ್ಕೋಬೇಕಲ್ವ ನಾವು. ನೋಡಿ, ನಮ್ಮ ಪಕ್ಕದ ಮನೆ ಅಕ್ಕನೂ ಕರ್ಕೊಂಡಿದ್ದು, ಬಾ ನೀನು ಸ್ವಲ್ಪ ಬಿಟ್ಕೊಡಿವಂತೆ ಅಂತ. ಅಕ್ಕನೂ ಬಂದು ಬಿಡ್ತಾಯಿತ್ತು. ಅಕ್ಕ ಅಂದರೆ ನಮ್ಮ ಅಣ್ಣನ ಹೆಂಡ್ತಿನೇ ಅವರು, ಬೇರೆ ಯಾರೂ ಅಲ್ಲ. ಆ ಕಡೆ ನಮ್ಮ ಅಮ್ಮ ಬಿಡ್ತಾ ಐತೆ ನೋಡಿ. ಮತ್ತು ಅದು ಮೆಣಸಿನ ಬೀಜ. ಇದು ಕಲರ್ ಡಿಫ್ರೆನ್ಸ್ ಏನು ಅಂದರೆ, ಮುಂಚೆ ನಾವು ತರೋವೆಲ್ಲನ ಟೊಮೊಟೊ ಬೀಜ ಪಿಂಕ್ ಕಲರ್ ಬರ್ತಿದ್ದು, ಈ ಸಲ ಏನೋ ಚೇಂಜ್ ಮಾಡಿದ್ದಾರೆ ಕಲರ್ನ. ಮೆಣಸಿನ ಬೀಜ ಈ ಕಲರ್ ಇದ್ದಾವೆ ಈ ಸಲ. ಅವೂ ಅಷ್ಟೇ, ಎಲ್ಲವನ್ನೂ ಅಷ್ಟೇ ಒಂದೊಂದೇ ಬಿಡಬೇಕು. ಮತ್ತು ಇಲ್ಲಿ ಬೀಜ ಎಲ್ಲ ಬಿಟ್ಮೇಲೆ ನಮ್ಮಪ್ಪ ಅವನ್ನ ಕಾವಿಗೆ ಹಾಕಬೇಕು. ಸ್ವಲ್ಪ ದಿನ, ಒಂದು 4ರಿಂದ 5 ದಿನ ಕಾವಿಗಿಡಬೇಕು, ಮೊಳಕೆ ಬರಬೇಕು ಅಲ್ವಾ. ಅದಕ್ಕೆ ನಮ್ಮಪ್ಪ ಎಲ್ಲ ಒಂದು ಕಡೆಯಿಂದ ಎಲ್ಲನ ನೀಟಾಗಿ ಜೋಡಿಸ್ತಿದ್ದಾರೆ. ಇದು ಮನೆ, ನಾವು ಮುಂಚೆ ಇದ್ದಿದ್ದ ಮನೆ. ಇದನ್ನು ಒಂದು ವೀಡಿಯೋ ಮಾಡ್ತೀನಿ ನಿಮಗೆ, ನಾವು ಮುಂಚೆ ಯಾವ ಮನೇಲಿ ಇದ್ವಿ ಅಂತ. ನೋಡಿ, ಆ ಥರ ಒಂದು ಪ್ಲಾಸ್ಟಿಕ್ ಕವರ್ನ ಅದ್ರ ಮೇಲೆ ಫುಲ್ಲು ಕವರ್ ಮಾಡಿ ಕ್ಲೋಸ್ ಮಾಡಬೇಕು. ಗಾಳಿ ಎಲ್ಲೂ ಹೋಗಬಾರ್ದು, ಆ ಥರ ಕ್ಲೋಸ್ ಮಾಡಬೇಕು. ಏನಕ್ಕೆ ಅಂದರೆ ಅವು ಮೊಳಕೆ ಬರಬೇಕು ಅಲ್ವಾ, ಹಾಗಾಗಿ ಅವು ಮೊಳಕೆ ಬಂದು ಮತ್ತು ಅವು ಸೊಸೆ ಆಗೋದನ್ನೆಲ್ಲ ಇನ್ನೊಂದು ವೀಡಿಯೋದಲ್ಲಿ ಅದನ್ನೇ ಸಪ್ರೇಟ್ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಎಲ್ಲ ಫುಲ್ಲು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಅದ್ರ ಮೇಲೆ ಮತ್ತೆ ಗೋಣಿ ಚೀಲ ಹಾಕ್ತಾರೆ. ಒಂದು 4ರಿಂದ 5 ದಿನದೊಳಗೆ ಮೊಳಕೆ ಬರ್ತವೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ, ಅಂದರೆ ಸ್ವಲ್ಪ ಏನಿಲ್ಲ, ಯಾವ ಥರ ಮಾಡ್ತಾರೆ ಫಾರಮ್ಗಳಿಗೆ ಅಂತೇಳಿ ನಿಮಗೆ ತೋರಿಸಿದ್ದು ಅಷ್ಟೇ. ನಾವು ಇದೇ ಥರ ಮಾಡೋದು. I hope ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಯಾವ ಥರ ರೆಡಿ ಮಾಡ್ತಾರೆ ಫಾರಮ್ಗಳಿಗೆ ಅಂತ ನೋಡೋಣ. ಆದರೂ ನೀವು ಒಂದು ಸಲ ಟ್ರೈ ಮಾಡಿ, ಯಾಕೆ ಮಾಡಬಾರ್ದು? ಸುಮ್ಮನೆ ಮನೆ ಹತ್ರ ವೇಸ್ಟಾಗಿ ಟೈಮ್ ಕಳೆಯೋದ್ರ ಬದಲು ಈ ಥರ ಏನಾದರೂ ಒಂದು ಕೆಲಸ ಮಾಡ್ತಿದ್ರೆ ಆಗುತ್ತೆ ಅಲ್ವಾ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದಾಗಿತ್ತು ಈ video. Thank you, love you all, bye.